Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವ? ಒಂದು ಸೂಪರ್ ಆಗಿರೋ ಅಂಥ ರೆಸಿಪಿ ತೊಗೊಂಡು ಬಂದಿಲ್ಲ ಇವತ್ತು. ಶಾಪಿಂಗ್ ಔಲ್ ಕೂಡ ಅಲ್ಲ, ನಿಮ್ಮೆಲ್ಲರಿಗೂ ಇಷ್ಟ ಆಗೋ ಅಂಥ, ಯಾವತ್ತೂ ಇದನ್ನು ಟ್ರೈ ಮಾಡಿರಲ್ಲ, ಈ ರೀತಿಯಾಗಿ ಒಂದು ಸಲ ಮಾಡಿ ನಿಮಗೆ ತುಂಬ ಖುಷಿ ಆಗತ್ತೆ. ನೀವು ನೋಡ್ತಾ ಇರೋದು ನುಗ್ಗೆ ಸೊಪ್ಪು. ಮನೆಗೆ ನುಗ್ಗೆ ಸೊಪ್ಪು ತೊಗೊಂಡು ಬಂದರೆ ಸ್ವಲ್ಪ ಯೂಸ್ ಮಾಡ್ಕೊಂಡಿರ್ತೀವಿ, ಇನ್ನು ಸ್ವಲ್ಪ ಯೂಸ್ ಮಾಡೋಕ್ಕಾಗಿರಲ್ಲ. ಸೊ ಅದನ್ನು ಏನು ಮಾಡಿಬಿಡ್ತೀವಿ, ಎಸ್ದು ಬಿಡ್ತೀವಿ. ಕೆಲವೊಂದು ಟೈಮಲ್ಲಿ ಯೂಸ್ ಮಾಡ್ಕೋತೀವಿ, ಇಲ್ಲ ಅಂತ ಅಲ್ಲ. ಬಟ್ ಎಕ್ಸೆಸ್ ಆಗಿರೋ ಅಂಥ, ಜಾಸ್ತಿ ಆಗಿರೋ ಅಂಥ ನುಗ್ಗೆ ಸೊಪ್ಪನ್ನು ಹೇಗೆ ಪ್ರಿಸರ್ವ್ ಮಾಡ್ಬೋದು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ಮಾಡಿ ಸ್ನೇಹಿತರೆ, ನೀವು ವರ್ಷ ಇಟ್ಟರೂ ಕೂಡ ಏನೂ ಆಗೋದಿಲ್ಲ, ಮತ್ತು ಸ್ವಲ್ಪ ಕೂಡ ವೇಸ್ಟ್ ಆಗೋದಿಲ್ಲ. ಇದು ನಮಗೆ ಚಿನ್ನ ಅಂತ ಹೇಳ್ಬೋದು, ಚಿನ್ನದಷ್ಟು ವ್ಯಾಲ್ಯೂ ಇದಕ್ಕಿದೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ BP, sugar, ಮತ್ತು ನಮಗೇನಾದರೂ ಮೈಯಲ್ಲಿ ಬ್ಲಡ್ ಇಲ್ಲ ಅಂತಂದರೆ ಬ್ಲಡ್ ಇನ್ಕ್ರೀಸ್ ಆಗತ್ತೆ. ಪ್ರತಿ ಒಂದೂ ಒಂದಲ್ಲ ಎರಡಲ್ಲ, 10 100 ಅಂತ ಹೇಳ್ತೀವಲ್ವ, ಆ ರೀತಿಯಾಗಿ ಇದರಿಂದ ಬೆನಿಫಿಟ್ಸ್ ಇದೆ. ಸೊ ಇದನ್ನು ಇಷ್ಟೊಂದು ವ್ಯಾಲ್ಯೂ ಇರೋ ಅಂಥ ಸೊಪ್ಪು ಅಂತ ಹೇಳಿದ್ರೆ ಇದನ್ನು ನಾವು ಅಷ್ಟೇ ಏನು ಹೇಳ್ತಾರೆ ಪ್ರಿಸರ್ವ್ ಮಾಡೋದನ್ನು ನಾವು ಕಲ್ತ್ಕೋಬೇಕು ಅಂತ ಅಂದ್ಬಿಟ್ಟು ಈ ಒಂದು ವಿಡಿಯೋನ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಇದು ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪು ಊರಿಂದ ತೊಗೊಂಡು ಬಂದಿದ್ದು. ಸೊ ಎಸೆಯೋದಕ್ಕೆ ಮನಸ್ಸು ಬರೋಲ್ಲ, ಯಾಕೆಂದರೆ ಪ್ರತಿಯೊಂದಕ್ಕೂ ನಾವು ದುಡ್ಡು ಕೊಟ್ಟು ಕೊಂಡ್ಕೊತೀವಿ. ಇರೋದನ್ನೇ ಮಾಡ್ಕೊಳ್ಳೋಣ ಅಂತ ಅಂದರೂ ಕೂಡ ಪ್ರತಿಯೊಂದನ್ನು ದುಡ್ಡು ಕೊಟ್ಟು ತರೋ ಅಂಥ ಪರಿಸ್ಥಿತಿ ಈಗಿನ ಕಾಲದಲ್ಲಿದೆ. ಎಲ್ಲದೂ ಕೂಡ ರೇಟ್ ಜಾಸ್ತಿ ಇರೋದ್ರಿಂದ ಇರೋದನ್ನು ವೇಸ್ಟ್ ಮಾಡ್ದಲೇ ಇರೋ ಥರ ಹೇಗೆ ಪ್ರಿಸರ್ವ್ ಮಾಡೋದು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ನುಗ್ಗೆ ಸೊಪ್ಪು ಜಾಸ್ತಿ ಆಗಿತ್ತು, ನಾನು ರೊಟ್ಟಿ ಹಾಕಿದೆ, ರೊಟ್ಟಿ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ. ಸೊ ಇನ್ನು ಸ್ವಲ್ಪ ಜಾಸ್ತಿ ಆಗಿತ್ತು, ಇದನ್ನು ಏನು ಮಾಡ್ಬೋದು ಅಂತ ಯೋಚನೆ ಮಾಡಬೇಕಾದ್ರೆ ಅದನ್ನೆಲ್ಲ ನೀಟಾಗಿ ಒಂದು ಸಲ ಎಲ್ಲ ಅದರಲ್ಲಿ ಹಿಂದೆ ಗೂಡುಗಳು ಎಲ್ಲ ಇರುತ್ತೆ, ಅದನ್ನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಸ್ವಲ್ಪ ಹೊತ್ತು ಹಿಂಗೆ ನೀರೆಲ್ಲ ಸೋರೋ ತನಕ ಬಿಟ್ಬಿಟ್ಟು ಎಲೆ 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 ಏನು ಬರುತ್ತೆ ಎಲೆಗಳನ್ನೆಲ್ಲ ಬಿಡಿಸಿ ಹಾಕೋತೀವಲ್ವ, ಆ ರೀತಿಯಾಗಿ ಇದನ್ನು ಬಿಡಿಸಿ ಹಾಕ್ಕೊಂಡಿದ್ವಿ. ಹಾಕ್ಕೊಂಡು ಇದನ್ನು ಒಂದು ಬಟ್ಟೆ ಮೇಲೆ ಹಾಕ್ಬೋದು, ಒಂದು ಪ್ಲೇಟಲ್ಲಿ ಹಾಕ್ಬೋದು. 2 ದಿನ ಸಾಕು ಸ್ನೇಹಿತರೆ, ಈಗಿರೋ ಬಿಸಿಲಲ್ಲಿ ಒಂದು 2 ದಿನ ಇಟ್ಬಿಟ್ರೆ ಸಾಕು, ತುಂಬ ಚೆನ್ನಾಗಿ ಆಗತ್ತೆ. ನಮ್ಮ ಕೈ ಮಧ್ಯೆ ಇಟ್ಕೊಂಡು ಜಸ್ಟ್ ಪ್ರೆಸ್ ಮಾಡಿದ್ರೆ ಸಾಕು, ಅದು ಪುಡಿಯಾಗಿ ಹೋಗ್ಬಿಡುತ್ತೆ, ಕಸೂರಿ ಮೇಥಿ ಥರ. ಸೊ ಅಷ್ಟು 2 ದಿನಕ್ಕೆ ಅಷ್ಟು ಚೆನ್ನಾಗಿ ಒಣಕೊಂಬಿಡುತ್ತೆ. ಇದು ಒಣಗಿರೋದನ್ನು ನೀಟಾಗಿ ಒಂದು ಗ್ಲಾಸ್ ಕಂಟೈನರ್ ಆಗ್ಬೋದು, ಕವರ್ಗಳಲ್ಲಾಗ್ಬೋದು, ನೀವು ಕಟ್ಟಿ ಇಟ್ಕೊಂಡ್ರೆ ನೀವು ವರ್ಷ ಇಟ್ಟರೂ ಕೂಡ ಏನೂ ಆಗಿರೋಲ್ಲ. ಯಾಕಂದರೆ ಇದು ಇದರಲ್ಲಿ ಯಾವುದೇ ರೀತಿಯಾಗಿರೋವಂಥ ನೀರಿನ ಅಂಶ ಇರೋದಿಲ್ಲ, ಪೂರ್ತಿಯಾಗಿ ಡ್ರೈ ಆಗಿರುತ್ತೆ. ನೀವು ಇದನ್ನು ಈ ಥರ ಮಾಡಿ ಇಟ್ಕೊಂಡ್ರೆ ಏನಕ್ಕೆ ಯೂಸ್ ಮಾಡ್ಬೋದು? ಹೌದು, ನೀವೇನಾದರೂ ಒಗ್ಗರಣೆ ಮಾಡಿ ಒಂದು ಸ್ಪೂನ್ ಇದನ್ನು ಹಾಕಿ, ತುಂಬ ಚೆನ್ನಾಗಿರತ್ತೆ. ಮತ್ತು ಚಟ್ನಿ ಪುಡಿಗಳಿಗೆ ಹಾಕ್ಬೋದು, ಒಗ್ಗರಣೆಗಳಿಗೆ ಹಾಕ್ಬೋದು, ಪಲ್ಯಗಳಿಗೆ ಹಾಕ್ಬೋದು, ಏನಕ್ಕೆ ಹಾಕಲ್ಲ ಅಂತ ಕೇಳಿ ಅಷ್ಟಕ್ಕೆ ಯೂಸ್ ಮಾಡ್ಬೋದು ಇದನ್ನು. ಮತ್ತು ಏನಾದರೂ ಗ್ರೇವಿ ಮಾಡಿದ್ರೆ ಒಂದು ಸ್ಪೂನ್ ಅದನ್ನು ನೀಟಾಗಿ ಕ್ರಷ್ ಮಾಡಿಬಿಟ್ಟು ಹಾಕ್ಬೋದು, ಅದರಿಂದನೂ ತುಂಬ ಚೆನ್ನಾಗಿ ಇರುತ್ತೆ.
ಒಗ್ಗರಣೆಗಳಿಗೆ ಪ್ರತಿಯೊಂದಕ್ಕೂ ನೀವು ಹಾಕ್ಬೋದು. ತುಂಬ ಚೆನ್ನಾಗೂ ಟೇಸ್ಟು ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನಾವು ಇದನ್ನು ಹಾಕಿದ್ದೀವಿ ಅಂತಲೇ ಗೊತ್ತಾಗಲ್ಲ. ರೊಟ್ಟಿ ಮಾಡಬೇಕಾದ್ರೆ ಕೂಡ ಹಾಕ್ಕೊಳ್ಬೋದು. ಪ್ರತಿ ಒಂದಕ್ಕೂ ನಾವು ಯೂಸ್ ಮಾಡ್ಬೋದು ಸ್ನೇಹಿತರೆ. ಬಾತ್ಗಳು ಮಾಡಬೇಕಾದ್ರೆ ಹಾಕ್ಕೊಳ್ಬೋದು. ಬಿಸಿ ನೀರು ಕುಡಿಬೇಕಾದ್ರೆ ಕೆಲವೊಬ್ಬರು ಇದನ್ನು ಪುಡಿ ಯೂಸ್ ಮಾಡ್ತಾರೆ ಅಂಗಡಿಯಿಂದ ತೊಗೊಂಡು ಬಂದು. ಸೊ ಇದನ್ನೇ ಯಾಕೆ ಯೂಸ್ ಮಾಡಬಾರ್ದು ಅಲ್ವಾ? ಯಾವುದೇ ಪ್ರಿಸರ್ವೇಟಿವ್ ಹಾಕಿರಲ್ಲ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಪ್ರಿಸರ್ವೇಟಿವ್ ಹಾಕ್ದಲೇ ಇರೋವಂಥ ಫುಡ್ ಸಿಗೋದೇ ಕಷ್ಟ. ಈ ರೀತಿಯಾಗಿ ಮಾಡಿದ್ದೀನಿ. ನಿಮ್ಮೆಲ್ಲರಿಗೂ ಈ ಒಂದು ಟಿಪ್ಸ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ.